Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಅತಿ ಹೆಚ್ಚು ವಿಡಿಯೋನ ಮಾಡ್ತೀರಾ, ಬಟ್ ಹಣವಂತೂ ನಮಗೆ ಜಮಾ ಆಗ್ಲೇ ಇಲ್ಲ ಅಂತ ಅತಿ ಹೆಚ್ಚು ಫಲಾನುಭವಿಗಳು ಇಲ್ಲಿ ಕ್ವೆಶನ್ ಅನ್ನ ಕೇಳ್ತಾ ಇದ್ದೀರಾ. ಸೊ ಇದಕ್ಕೆ ಒಂದೇ ಉತ್ತರ ಏನಂತ ಅಂದ್ರೆ, ಈ ತಿಂಗಳು ಹಣ ಬಿಡುಗಡೆ ಆಗೋದು ಡೌಟ್ ಅಂತಾನೆ ಹೇಳ್ಬೋದು. ಸೊ ಏನಿದ್ರು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಹಣವನ್ನ ನಿರೀಕ್ಷೆ ಮಾಡುವಂತದ್ದು. ಸೊ ಎರಡ್ ಸಾವಿರ ಹೋಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾಲ್ಕು ಸಾವಿರ ಆದ್ರೂ ಕೂಡ ಇಲ್ಲಿ ಡೌಟ್ ಇಲ್ಲ. ಯಾಕೆಂತಂದ್ರೆ ಮೂರ್ ತಿಂಗಳಿಂದ ಬ್ಯಾಲೆನ್ಸ್ ಅನ್ನ ಉಳಿಸ್ಕೊಂಡ್ ಬಂದಿದ್ದಾರೆ. So sudden all of you sudden ಏನ್ ಮಾಡ್ಬಿಡ್ತಾರೆ, ಸೊ ಮಹಿಳೆಯರು ತುಂಬಾ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ನಾಲ್ಕು ಸಾವಿರ ಹಣವನ್ನ ಬಿಡುಗಡೆ ಮಾಡಿದ್ರು ಕೂಡ ಇಲ್ಲಿ ಆಶ್ಚರ್ಯ ಇಲ್ಲ. ಸೊ ಬನ್ನಿ, ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ನಿನ್ನೆ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ಗೃಹಲಕ್ಷ್ಮಿ ಯೋಜನೆಯ ಸಂಘ ಏನು ಓಪನ್ ಮಾಡ್ತೀವಿ ಅಂತ ಹೇಳಿದ್ರು ಅಲ್ವಾ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಟ್ಟಿದ್ದೆ. ಅದನ್ನ ಯಾರೆಲ್ಲ ನೋಡಿಲ್ಲ, ಸೊ ಅಂತವ್ರಿಗೆ ಪುಟ್ಟದಾಗಿ ಇಲ್ಲೂ ಕೂಡ ನಾನು ಇನ್ಫಾರ್ಮೇಶನ್ ಅನ್ನ ಕೊಡ್ತೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದ್ರು ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಗೃಹಲಕ್ಷ್ಮಿ ಯೋಜನೆಯ ಹಣ ಆಲ್ರೆಡಿ ಮೂರು ತಿಂಗಳಿಂದ ಕೂಡ ಜಮಾ ಆಗಿಲ್ಲ. ಇವಾಗ ಹತ್ತತ್ರ ಈ ತಿಂಗಳು ಕಳೆದ್ಬಿಟ್ರೆ ನಾಲ್ಕು ತಿಂಗಳ ಹಣವನ್ನ ನಮ್ಮ ಸರ್ಕಾರ ಜಮಾ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಇಪ್ಪತ್ತೊಂದನೇ ಕಂತು ಅಂತಂದ್ರೆ ಏಪ್ರಿಲ್ ತಿಂಗಳ ಹಣದಿಂದ ಇಲ್ಲಿ ಜಮಾ ಮಾಡಬೇಕು. ಸೊ ಈ ತಿಂಗಳು ಹಣವನ್ನ ಜಮಾ ಮಾಡೋದು ಡೌಟ್ ಅಂತಾನೆ ಹೇಳ್ಬೋದು. ನೈಂಟಿ ಪರ್ಸೆಂಟ್ ಇಲ್ಲಿ ಈ ತಿಂಗಳು ಹಣ ಜಮಾ ಆಗೋದು ಡೌಟ್. ಕೊನೆಯ ವಾರದಲ್ಲಿ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನ್ ತಿಳಿಸ್ಕೊಟ್ರು ಅಲ್ವಾ, ಯಾವುದೇ ಕಾರಣಕ್ಕೂ ಕೂಡ ಈ ತಿಂಗಳು ಹಣ ಜಮಾ ಮಾಡೋದಿಲ್ಲ. ಸೊ ಮಹಿಳೆಯರು ಎಷ್ಟು ಬೇಸರವನ್ನು ವ್ಯಕ್ತ ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ವಾ, ಸೊ ಅಷ್ಟೇ ಖುಷಿ ಆಗ್ಲಿ ಅಂತ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವ್ರು ಏನ್ ಮಾಡ್ತಾರೆ, ಹಣವನ್ನ ಜಮಾ ಮಾಡೋದಕ್ಕೆ ಮುಂದಾಗ್ತಾರೆ. ಯಾಕೆಂತಂದ್ರೆ ಇವಾಗ ನಿನ್ನೆಯಿಂದ ಬರ್ತಿರೋ ನ್ಯೂಸ್ ಏನಂತ ಅಂದ್ರೆ ಗೃಹಲಕ್ಷ್ಮಿ ಸಂಘವನ್ನ ಮಾಡೋದಕ್ಕೆ ಹೊರಟಿದಾರಲ್ವಾ, ಸೊ ಆ ಕಡೆ ಸ್ವಲ್ಪ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿದೆ ಸರ್ಕಾರದ ಬಗ್ಗೆ, ಸರ್ಕಾರಕ್ಕೆ ಅಂತ ಹೇಳ್ತಾ ಇದ್ದಾರೆ. ಸೊ ಯಾವುದೇ ಒಂದು ರೀಸನ್ ಕೊಟ್ಟರು ಕೂಡ ಇಲ್ಲಿ ನಮ್ಮ ಜನರು ಏನು ಯಾಮಾರೋದಕ್ಕೆ ರೆಡಿ ಇಲ್ಲ. ಯಾಕೆಂತಂದ್ರೆ ಅವ್ರಿಗೂ ಕೂಡ ಗೊತ್ತು ಯಾವ್ದಾದ್ರು ಒಂದು ನ್ಯೂಸ್ ಅನ್ನ ತಂದ್ಬಿಟ್ಟು ಒಂದು ನ್ಯೂಸ್ ಅನ್ನ ಮುಚ್ಚಾಕ್ತಾರೆ ಅಂತ. ಬಟ್ ಇಲ್ಲಿ ಹಣ ಬಿಡುಗಡೆ ಆಗೋದು ಡೌಟ್ ಈ ತಿಂಗಳು. ಹಾಗಾಗಿ ಹೇಳ್ತಿರುವಂತದ್ದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವೇನಿದ್ರು ಕೂಡ ನಿರೀಕ್ಷೆಯನ್ನ ಮಾಡುವಂತದ್ದು ನೈಂಟಿ ಪರ್ಸೆಂಟ್ ಅಂತಾನೆ ಹೇಳ್ಬೋದು. ಸೊ ಒಂದ್ ಕಂತಲ್ಲ ಎರಡ್ ಕಂತ್ ಕೊಟ್ಟರು ಆಶ್ಚರ್ಯ ಇಲ್ಲ. ಯಾಕೆಂತಂದ್ರೆ ಇವಾಗ ನಾಲ್ಕು ಕಂತುಗಳ ಹಣ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ ಅಂತ ಅಂದ್ರೆ ಅಟ್ಲೀಸ್ಟ್ ಒಂದ್ ತಿಂಗಳಲ್ಲಿ ಎರಡ್ ಕಂತಾದ್ರೂ ಬಿಡುಗಡೆ ಮಾಡೋದಕ್ಕೆ ಆಗ್ಲಿಲ್ಲ ಅಂತಂದ್ರೆ ಇನ್ನೂ ಕೂಡ ನಾಲ್ಕು ನಾಲ್ಕು ಅಂತ ಅನ್ಕೊಂಡು ಕೊನೆಗೆ ಒಂದು ಹತ್ತು ಕಂತನ್ನ ಪೆಂಡಿಂಗ್ ಉಳಿಸ್ಕೊಂಡ್ಬಿಡ್ತಾರೆ ನಮ್ಮ ಸರ್ಕಾರದವರು. ಸೊ ಹಾಗಾಗಿ ಹೇಳ್ತಿರುವಂತದ್ದು ನೋಡೋಣ, ಒಂದ್ ಕಂತು ಬಿಡುಗಡೆ ಮಾಡ್ತಾರೆ, ಎರಡ್ ಕಂತು ಬಿಡುಗಡೆ ಮಾಡ್ತಾರೆ. ಸೊ ನಿಮಗೆ ಎಷ್ಟು ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ರೆ ಬೆಸ್ಟ್ ಅಂತ ಅನ್ಸುತ್ತೆ. ಸೊ ಮಹಿಳೆಯರಿಗೆ ಹೆಂಗೆ ಅಂತಂದ್ರೆ ಎಲ್ಲಾ ಕಂತನು ಮಾಡ್ಬಿಡ್ಲಿ ಬಿಡ್ರಿ ಅಂತ ಅಂದ್ರೆ, ಬಟ್ ನಮ್ಮ ಸರ್ಕಾರ ಮಾಡ್ಬೇಕಲ್ವಾ, ನನಗೂ ಆಸೆ ಇದೆ ಎಲ್ಲಾ ಕಂತು ಬಿಡುಗಡೆ ಮಾಡಿದ್ರೆ ನಮಗೆ ಒಳ್ಳೇದಲ್ವಾ. ಸೊ ಹಾಗಾಗಿ ಹೇಳ್ತಿರುವಂತದ್ದು ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Then next Gruhalakshmi ಸಂಘ ಅಂತ ಏನ್ ಹೇಳಿದೆ ಅಲ್ವಾ, ಸೊ ಗೃಹಲಕ್ಷ್ಮಿ ಸಂಘದ ಕಡೆಯಿಂದ ಉಚಿತವಾಗಿ ಮಹಿಳೆಯರಿಗೆ ಐದು ಲಕ್ಷದವರೆಗೂ ಕೂಡ ಯಾವುದೇ ರೀತಿಯಾದಂತಹ ಶೂರಿಟಿ ಇಲ್ಲದೆ ಸಾಲವನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಮೇನ್ ಇಲ್ಲಿ ಬಂದ್ಬಿಟ್ಟು ಮಹಿಳೆಯರು ತಮ್ಮ ಸ್ವಾವಲಂಬಿಗಳಾಗ್ಲಿ, ಜೊತೆಗೆ ವಾಣಿಜ್ಯ ಕ್ಷೇತ್ರಗಳಲ್ಲಿ ತಮ್ಮನ್ನ ತಾವು ಗುರುತಿಸ್ಕೊಳ್ಳಿ, ಸೊ ತಮ್ಮ ಸ್ಥಾನಮಾನಗಳನ್ನ ಉಳಿಸ್ಕೊಳ್ಳಿ ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಸಹಾಯವನ್ನ ಮಾಡ್ತಾ ಇದ್ದಾರೆ. ಪ್ರತಿ ತಿಂಗಳು ಮಹಿಳೆಯರು ಎರಡ್ ಸಾವಿರ ಹಣವನ್ನ ಕಟ್ಟಬೇಕಾಗುತ್ತೆ. Then next ಇಲ್ಲಿ ನಾಲ್ಕರಿಂದ ಹತ್ತು ಜನ ಸೇರ್ಕೊಂಡು ಈ ಒಂದು ಸಂಘವನ್ನ ಮಾಡುವಂತದ್ದು. ಸೊ ಒಂದು ಏನಂತ ಅಂದ್ರೆ ಈಗ ಒಂದು ಸಂಘಕ್ಕೆ ಐದು ಲಕ್ಷದವರೆಗೂ ಕೂಡ ಇಲ್ಲಿ ಶೂರಿಟಿ ಇಲ್ದಲೆ ಏನ್ ಮಾಡ್ತಾರೆ, ಸಾಲವನ್ನ ಕೊಡೋದಕ್ಕೆ ಸರ್ಕಾರ ಮುಂದಾಗಿರುವಂತದ್ದು. ಸೊ ಏನಂತ ಅಂದ್ರೆ ಇವಾಗ ಬ್ಯಾಂಕ್ಗಳಿಗೆಲ್ಲಾನು ಕೂಡ ಏನ್ ಮಾಡಿದ್ದಾರೆ, ಇವರು ಮುಂಚೆನೆ ಒಪ್ಪಂದವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವಾಗ ಗ್ರಾಮೀಣ ಬ್ಯಾಂಕ್ ಏನಾಗಿದೆ ಸೊ ಅದಾಗಿರ್ಬೋದು, ಅಪೆಕ್ಸ್ ಬ್ಯಾಂಕ್ಸ್ ಗಳು ಏನಿರುತ್ತೆ ಸೊ ಅದೆಲ್ಲ ಆಗಿರ್ಬೋದು. ಸೊ ಒಪ್ಪಂದ ಮಾಡ್ಕೊಂಡಿರೋದ್ರಿಂದ ಯಾವುದೇ ರೀತಿಯಾದಂತಹ ಶೂರಿಟಿಗಳಿಲ್ಲದೆ ಸಂಘಗಳಿಗೆ ಸಾಲವನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಕಡಿಮೆ ಬಡ್ಡಿ ದರಕ್ಕೆ ಇಲ್ಲಿ ಕೊಡ್ತಾರೆ. Then next ಇದನ್ನ ಅಕ್ಟೋಬರ್ ತಿಂಗಳಿಂದ ಏನ್ ಮಾಡ್ತಾರೆ, ಜಾರಿಗೊಳಿಸೋದಕ್ಕೆ ಎಲ್ಲ ಒಂದು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ.
ಐವತ್ತನೇ ವರ್ಷದ ಸಂಭ್ರಮ ಏನಿದೆ ಅಲ್ವಾ, ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಜೊತೆಗೆ ಅಂಗನವಾಡಿ ಸ್ಟಾರ್ಟ್ ಆಗ್ಬಿಟ್ಟು ಐವತ್ತು ವರ್ಷ ಏನ್ ಸಂಭ್ರಮ ಮಾಡೋದು ಕೊಟ್ಟಿದ್ದಾರೆ ಅಲ್ವಾ. ಸೊ ಅದರಲ್ಲಿ L K G U K G ಅನ್ನು ಕೂಡ ಅವಾಗ್ಲೇನೆ ಮಾಡಬೇಕು ಅಂತ ಮುಂದಾಗಿದ್ದಾರೆ. ಅದ್ರ ಜೊತೆಗೆ ಗೃಹಲಕ್ಷ್ಮಿ ಸಂಘನೂ ಕೂಡ ನಾವು ಚಾಲ್ತಿಗೆ ತರೋಣ ಅಂತ ಕೂಡ ಸರ್ಕಾರ ನಿರ್ಧಾರವನ್ನ ಮಾಡ್ಕೊಂಡಿದೆ. ಇದೇನ್ ಮಾಡ್ತಾರೆ ಅಂತಂದ್ರೆ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಒಂದೇ ಸಲ ಏನ್ ಮಾಡ್ತಾರೆ, ಸ್ಟಾರ್ಟ್ ಮಾಡೋದಿಲ್ಲ. ಬೆಂಗಳೂರು ಸರೌಂಡಿಂಗ್ ಒಂದು ಸುತ್ತಮುತ್ತ ಒಂದು ಏಳೆಂಟು ಜಿಲ್ಲೆಗಳಿಗೆ ಫಸ್ಟ್ ಪ್ರಯೋಗವನ್ನ ಮಾಡ್ಬಿಟ್ಟು ಆ ನಂತರ ಸಕ್ಸಸ್ಫುಲ್ ಆಯ್ತು ಅಂತ ಅಂದ್ರೆ ಎಲ್ಲಾ ಜಿಲ್ಲೆಗಳಿಗೂ ಕೂಡ ನಾವು ಮಾಡ್ತೀವಿ ಅಂತ ಇಲ್ಲಿ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಿರುವಂತದ್ದು. ಸೊ ನೋಡೋಣ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಸಂಘ ಯಾವಾಗ ಬಿಡುಗಡೆ ಮಾಡ್ತಾರೆ. ಸೊ ಟೋಟಲ್ ಆಗಿ ನಿನ್ನೆ ಬರ್ತಿರೋ ನಿನ್ನೆಯಿಂದ ಬರ್ತಿರೋ ನ್ಯೂಸ್ ನೋಡಿದ್ರೆ ಐದು ಲಕ್ಷದವರೆಗೂ ಕೂಡ ಇಲ್ಲಿ ಸಾಲ ಕೊಡ್ತೀವಿ ಅಂತ. ಬಟ್ ಗೃಹಲಕ್ಷ್ಮಿಯ ಬಗ್ಗೆ ಹಣ ಬಿಡುಗಡೆ ಯಾವಾಗ ಅನ್ನೋದ್ರ ಬಗ್ಗೆ ಮಾಹಿತಿ ಬರ್ತಾ ಇಲ್ಲ. ಸೊ ಹಾಗಾಗಿ ಹೇಳ್ತಿರುವಂತದ್ದು. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ ಯಾವ್ದಾದ್ರು ಡೌಟ್ಸ್ ಗಳಿದ್ರೆ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ಕ್ಲಿಯರ್ ಅನ್ನ ಮಾಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you friends, bye bye.